ಪ್ರಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ Laxmiputra GK. ಇವತ್ತಿನ ಕ್ಲಾಸು ಎಲೆಕ್ಟ್ರಿಸಿಟಿ ಆರ್ ವಿದ್ಯುತ್ ಶಕ್ತಿ ಅಂದ್ರೇನು, ಹೌದಾ? ಈಗ ಆಲ್ರೆಡಿ ಪಾರ್ಟ್ 1ನಲ್ಲಿ ಎಲ್ಲನೂ ವಿದ್ಯುತ್ ಮಂಡಲ ಏನು, ಸರ್ಕಿಟ್ ಅಂದ್ರೆ ಏನು, ಹೌದಾ, ಯಾವ ರೀತಿ ವಿದ್ಯುತ್ ಅನ್ನೋದು ತಿಳ್ಕೊಂಡಿದ್ರಿ. ಅದೇನೇ ಏನಪ್ಪ ಅಂತಂದರೆ ಈಗ ಒಂದು ಕತೆ ರೂಪದಲ್ಲಿ ಇನ್ನೊಮ್ಮೆ ಅದೇ ಎಕ್ಸ್ಪ್ಲೇನ್ ಮಾಡ್ತೀನಿ, ಹೌದಾ? ಈಗ ನೆನ್ಪಿಟ್ಕೋಬೇಕಾದ್ರೆ ಒಂದು ಕತೆ ಮಾಡ್ಬೇಕು, ಹೌದಾ? ಈಗ ನಮ್ಗೆ ಸಿನಿಮಾ ಯಾವ ರೀತಿ ನೆನ್ಪಿಡ್ತದ, ಹೌದಾ? ಒಂದು ಪಿಕ್ಚರ್ ಅಲ್ಲಿ ಒಂದು ಧಾರಾವಾಹಿ ನೋಡಿದೇವಪ್ಪ ಅಂದ್ರೆ ಕಡಿತನ ನೆನಪಿರ್ತದೆ. ಆದರೆ ಲೆಸನ್ಗಳು ಯಾಕೆ ನೆನಪಿರಲ್ಲ ನಮಗೆ? ಅದೊಂದು ಹೌದಾ, ಎಲ್ಲರಿಗೂ ಕಾಡ್ತಕ್ಕಂಥ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ ಯಾಕೆ ನೆನಪಿರಲ್ಲ? ಒಂದು ಸಾರಿ ಒಂದೇ ಟೈಮಿಗೆ ಲೆಸನ್ ಕೇಳದ ಮೂಲಕ ಅದು ನೆನಪಿರ್ಬೇಕಲ್ಲ. ಪ್ರತಿ ಸಾರಿ ಒಂದು ಲೆಸನ್ ಕೇಳಿದೆವಪ್ಪ ಅಂತಂದರೆ ಮನ್ಯಾಗ ಬಂದು ಎಕ್ಸ್ಪ್ಲೇನ್ ಮಾಡ್ಬೋದು. ಅದೇನೇ ಕ್ವಶನ್ ಕೇಳಿದ್ರು ಅಂದ್ರೆ ನಾವು ಅದಕ್ಕೆ ಆನ್ಸರ್ ಮಾಡಬೇಕು, ಹೌದಾ? ಹಂಗೆ ನೆನಪಿಟ್ಕೋಬೇಕಾದ್ರೆ ಏನಾದರೂ ಒಂದು ಟ್ರಿಕ್ ಅದಪ್ಪ ಅಂತಂದರೆ ಎಲ್ಲ ಲೆಸನ್ಸ್ಗಳು ಇರಲಿ, ಸೈನ್ಸ್ ಇರಲಿ, ಮ್ಯಾಥ್ಸ್ ಇರಲಿ, ಏನೇ ಯಾವುದೇ ಸಬ್ಜೆಕ್ಟ್ ಇದ್ರೂ ಕೂಡ ಅದಕ್ಕೆ ನಾವೇ ನಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಏನಪ್ಪ ಅಂದರೆ ಕತೆ ರೂಪದಲ್ಲಿ ಮಾಡ್ಕೊಂಡು ಇಟ್ಕೋಬೇಕು, ಹೌದಾ? ಒಂದು ಪಿಕ್ಚರಿಗೆ ಯಾವ ರೀತಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಸಿನಿಮಾ ರೆಡಿ ಮಾಡ್ತಾರೆ, ಅದಕ್ಕೆ ಕ್ಯಾರೆಕ್ಟರ್ ತುಂಬ್ತಾರೆ, ಹೌದಾ? ಆ ಕ್ಯಾರೆಕ್ಟರ್ಗಳಲ್ಲಿ ಕಾಮಿಡಿ ಬರ್ತದೆ, ಹೌದಾ? ಎಲ್ಲ ಥರ ಇರೋದ್ರಿಂದ ಏನಪ್ಪ ಅಂದರೆ ಮೈಂಡಿಗೆ ಏನಪ್ಪ ಅಂದರೆ ಅಟ್ರಾಕ್ಟ್ ಆಗಿ ಅದೆಲ್ಲ ಪಾಯಿಂಟ್ಸ್ಗಳು ಪ್ರತಿಯೊಂದು ಸಿಚುವೇಶನ್ಗೆ ಏನಾಗಿರ್ತದೆ ಅವೆಲ್ಲನೂ ಕೂಡ ನೆನಪಲ್ಲಿ ಉಳಿತದೆ, ಹೌದಾ? ನೆನಪಲ್ಲಿ ಉಳಿಬೇಕಾದ್ರೆ ಏನಪ್ಪ ಅಂದರೆ ರೀಸನ್ ಮೈಂಡಿಗೆ ಚಿತ್ರಗಳು ಹೆಚ್ಚಿಗೆ ನೆನಪಿರ್ತದೆ. ಮೈಂಡ್ ನೆನಪಿಟ್ಕೊಂಬೋದೇ ಚಿತ್ರ, ಹೌದಾ? ಯಾರ್ಯಾರೇ ಎಲ್ಲರೇ ನೋಡಿದಾಗ ನಮಗೇನು ನೆನಪು ಬರ್ತದಪ್ಪ ಅಂದರೆ ಭಾಳ ವರ್ಷ ಆದ ನಂತರ ಹೆಸರು ನೆನಪು ಹೋಗಿರ್ತದೆ, ಆದರೆ ಮುಖ ಮಾತ್ರ ನೆನಪು ಉಳಿದಿರ್ತದೆ. ಅಂದರೆ ಇದರಿಂದ ಏನು ತಿಳ್ಕೊಬೇಕು, ಚಿತ್ರ ನಮಗೆ ಹೆಚ್ಚಿಗೆ ನೆನಪಿಗಿರ್ತದ. ಏನು ನೆನಪಿರಲ್ಲ, ಹೆಸರುಗಳು ಮತ್ತು ವರ್ಡ್ಗಳು, ಸೆಂಟೆನ್ಸ್ಗಳು ಅನಪ್ಪ ಅಂದರೆ ಇವೆಲ್ಲ ಸ್ಪೆಲ್ಲಿಂಗ್ಗಳಾಗಲಿ ಪ್ರತಿಯೊಂದನ್ನು ಕೂಡ ಏನಪ್ಪ ಅಂದರೆ ನೆನಪು ಹೋಗ್ತಾವೆ, ಹೌದಾ? ಯಾಕೆ ನೆನಪಿರಲ್ಲಪ್ಪ ಅಂತಂದರೆ ಅವು ಕರೆಕ್ಟಾಗಿ ನಾವು ಮೆಮೊರೈಸೇಷನ್ ಚಿತ್ರ ಆಗಿ ಕನ್ವರ್ಟ್ ಮಾಡಿದ್ರೆ ನಾವು ಏನಪ್ಪ ಅಂದರೆ ಪ್ರತಿಯೊಂದೂ ಕೂಡ ನೆನಪಿರ್ತದೆ. ಅದು ನೆನಪಿಡ್ತಕ್ಕಂಥ ಒಂದೆಲ್ಲ ಸಬ್ಜೆಕ್ಟ್ ಒಂದೊಂದು ಟೆಕ್ನಿಕ್ ಅವ, ಹೌದಾ? ಆ ಎಲ್ಲ ಸಬ್ಜೆಕ್ಟ್ ಒಂದೊಂದು ಟೆಕ್ನಿಕ್ ಮುಖಾಂತರನೇ ನಾವು ಯಾಕಪ್ಪ ಅಂದರೆ ಈಗ ಎಲ್ಲ ಲೆಸನ್ಗಳು ಟೆಕ್ನಿಕ್ ಆಗಲಿ, ಮೆಮೊರಿ ಮೆಥಡ್ ಆಗಲಿ, ಯಾವ ಮೆಮೊರಿ ಮೆಥಡ್ ಯೂಸ್ ಮಾಡಿದ್ರೆ ನಮ್ಗೆ ಆ ಲೆಸನ್ ನೆನಪಿರ್ತದೆ. ಈಗ ಒಂದು ಸ್ಟೋರಿ ರೂಪದಾಗ ಹೆಚ್ಚಿಗೆ ಏನಪ್ಪ ಅಂದ್ರೆ ನಮ್ಗೆ ಮೆಮೊರಿ ಟೆಕ್ನಿಕ್ಸ್ಗಿಂತ ಸ್ಟೋರಿ ಮೆಥಡ್ ನಮ್ಗೆ ಭಾಳ ಯೂಸ್ ಆಗ್ತದೆ, ಹೌದಾ? ಒಂದು ಸ್ಟೋರಿ ರೂಪದಲ್ಲಿ ಹೇಳಿದೆವಪ್ಪ ಅಂದ್ರೆ ಆ ಸ್ಟೋರಿ ಭಾಳ ದಿವಸ ತನಕ ನಮ್ಗೇನಪ್ಪ ಅಂದರೆ ನೆನಪು ಹೋಗಲ್ಲ, ಹೌದಾ? ಯಾರೇ ಒಂದು ಏನರೇ ಒಂದು ಕತೆ ಹೇಳಿದ್ರಪ್ಪ ಅಂತಂದರೆ ನಮಗೆ ಯಾವ ರೀತಿಯಾಗಿ ನೆನಪಿರ್ತದಲ್ಲ ಆ ಒಟ್ಟು ನೆನಪು ಹೋಗಲ್ಲ. ಇವಾಗ ಇವತ್ತೊಂದು ಕತೆ ಸ್ಟೋರಿ ಒಂದು ಯಾವುದೇ ಸ್ಕೂಲಾಗ ಹೇಳ್ದೇವಪ್ಪ ಅಂತಂದರೆ ಆ ಕತೆ ನೋಡ್ರಿ ಯಾವಾಗ ಕೇಳಿದ್ರು ಹೇಳ್ತೀರಿ ರಿಪೀಟಾಗಿ. ಅದ್ರ ಲೆಸನ್ ಕೇಳಿದ್ರೆ ಇವತ್ತು ಕೇಳಿದ್ರೆ ಮತ್ತೆ ಈಗ ಒಂದು ಪೀರಿಯಡ್ ಮುಗಿದ್ರೆ ನೆಕ್ಸ್ಟ್ ಪೀರಿಯಡಿಗೆ ನೆನಪು ಹೋಗ್ಬಿಡುತ್ತದೆ, ಹೌದಾ? ಅದಕ್ಕಾಗಿ ನೆನಪು ಹೋಗ್ಬೇಕಾದ್ರೆ ಕಾರಣ ಏನಪ್ಪ ಅಂದ್ರೆ ಯಾಕೆ ನೆನಪು ಹೋಗುತ್ತಪ್ಪ ಅಂದರೆ ಕರೆಕ್ಟಾಗಿ ಒಂದು ಏನಿರಲ್ಲ ಅಂತಂದರೆ ಕಾನ್ಸಂಟ್ರೇಷನ್ ಇರಲ್ಲ, ಅದರಲ್ಲಿ ಇಂಟ್ರೆಸ್ಟ್ ಅಂತಕ್ಕಂಥದ್ದು ಬರ್ಬೇಕು ಫಸ್ಟ್. ಆ ಇಂಟ್ರೆಸ್ಟ್ ನಾವು ಹಿಡ್ಕೊಂಡು ತರ್ಬೇಕು, ಅದಕ್ಕೆ ಒತ್ತಿ ಹಿಡಿದು ಕುಂಡ್ರಿಸ್ಬೇಕು. ಅದು ಇಂಟ್ರೆಸ್ಟ್ ಏನಪ್ಪ ಅಂತಂದರೆ ಅದರಲ್ಲಿ ನಾವೇನಪ್ಪ ಅಂದರೆ ಕಾಮಿಡಿ ತರಬೇಕು, ಹೌದಾ? ಕಾಮಿಡಿ ರೂಪದಲ್ಲಿ ಲೆಸನ್ ಇತ್ತಪ್ಪ ಅಂದರೆ ಜೀವನ ಪರ್ಯಂತ ನಾವು ಅದಕ್ಕೆ ನಾವು ಮರೆಯಲ್ಲ, ಹೌದಾ? ಅದೇ ರೀತಿಯಾಗಿ ಒಂದು ಕಾಮಿಡಿ ರೂಪದಲ್ಲಿ ಎಲೆಕ್ಟ್ರಿಸಿಟಿಯನ್ನು, ಯಾಕಂದರೆ ಎಲ್ಲ ಲೆಸನ್ ಈಗ ಸೈನ್ಸ್ ಇರ್ತಕ್ಕಂಥ ಸೈನ್ಸ್ ಇರಲಿ, ಮ್ಯಾಥಮೆಟಿಕ್ಸ್ ಇರಲಿ, ನಾವೆಲ್ಲ ಏನಪ್ಪ ಅಂದರೆ ಕತೆ ರೂಪದಲ್ಲಿ ಈ ಒಂದು ವಿಡಿಯೋದ ಮುಖಾಂತರ ನಾವು ಕತೆ ರೂಪದಲ್ಲಿ ಮಾಡ್ಕೋತ ಹೋಗೋಣ, ಹೌದಾ? ಕತೆ ರೂಪನೇ ಜಾಸ್ತಿ ನಮಗೆ ಎಕ್ಸಾಮ್ ಬರುತ್ತನ ಪರ್ಫೆಕ್ಟಾಗಿ ನೆನಪಿರ್ತದೆ. ಪ್ರತಿಯೊಂದು ಒಂದೊಂದು ಲೆಸನಲ್ಲಿ ಇರ್ತಕ್ಕಂಥದ್ದು ಒಂದು ಕೀ ಪಾಯಿಂಟ್ಸ್ ಅಂತ ಮಾಡ್ಕೋಬೇಕು ನೀವು. ಫಸ್ಟ್ ಕೀ ಪಾಯಿಂಟ್ಸ್ ಮಾಡ್ಕೋಬೇಕು. ಆ ಮೇನ್ ಮೇನ್ ಕೀ ಪಾಯಿಂಟ್ಸ್ ಇರ್ತಕ್ಕಂಥವು ನಮಗೆ ಹೆಚ್ಚಿಗೆ ಬರೀ ಮೇನ್ ಪಾಯಿಂಟ್ಸ್ ಏನಪ್ಪ ಅಂದರೆ ಎಕ್ಸಾಮಲ್ಲಿ ನಾವು ಚೆಕ್ ಮಾಡಬೇಕಾದ್ರೆ ಏನು ಮಾಡ್ಕೋತೀವಿ ಅಂತಂದರೆ ಕೀ ಪಾಯಿಂಟ್ಸೇ ನೋಡ್ತೀವಿ ನಾವು, ಹೌದಾ? ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಕೀ ಪಾಯಿಂಟ್ಸೇ ನಾವು ಅಬ್ಸರ್ವ್ ಮಾಡ್ಕೋತ ಹೋಗೋದು. ಅದಕ್ಕೆ ಬಿಟ್ಟರೆ ನಾವು ಸೆಂಟೆನ್ಸ್ ಹೆಂಗೆ ಬರ್ದೀವಿ, ಗ್ರಾಮರ್ದಾಗ, ಹೌದಾ, ಈಜ ವಾಜ ಅವ ಅದೆಲ್ಲ ನೋಡೋಂಗಿಲ್ಲ. ಏನು ಅಬ್ಸರ್ವ್ ನೋಡ್ತಾರೆ ಅಂತಂದರೆ ಮೇನ್ ಕೀ ಪಾಯಿಂಟ್ಸ್ ಅದು ಬರ್ದಿರಲಿಲ್ಲ, ಅದು ಬರೆದ್ರೆ ಓಕೆ, ಅದು ಆನ್ಸರ್, ಓಕೆನಾ? ಅದಕ್ಕೆ ನೀವು ಜಸ್ಟ್ ಏನಪ್ಪ ಅಂದರೆ ಆ ಆನ್ಸರ್ಗೆ ಏನು ಬೇಕಾಗಿರ್ತದ, ಮೇನ್ ಪಾಯಿಂಟ್ಸ್ ಏನು, ಆ ಪಾಯಿಂಟ್ಸ್ ಇಷ್ಟು ಅಬ್ಸರ್ವ್ ಮಾಡ್ಕೋತೋರಿ, ಅದು ಪ್ರತಿಯೊಂದು ಆನ್ಸರ್ ನಮಗೆ ನೆನಪಲ್ಲಿ ಇರ್ತದೆ, ಹೌದಾ? ಒಂದು ಸ್ಟೋರಿ, ಒಂದು ಯಾವುದೇ ಲೆಸನ್ ಇರಲಿ, ಆ ಸ್ಟೋರಿ ರೂಪದಲ್ಲಿ ನಾವು ನೆನಪಲ್ಲಿ ಇಟ್ಕೋತ ಹೋಗೋಣ, ಹೌದಾ? ಅದೇ ರೀತಿಯಾಗಿ ಈ ಒಂದು ಲೆಸನ್ ನಮಗೆ ಯಾವ ರೀತಿ ನೆನಪಿರ್ತದ, ಹೌದಾ? ಪ್ರತಿಯೊಂದು ವರ್ಡ್ಗಳು ನೆನಪಿಡ್ಬೇಕು ನಮಗೆ. ವಿದ್ಯುತ್ ಶಕ್ತಿ ಒಳಗೆ ಭಾಳಷ್ಟು ವರ್ಡ್ಗಳು, ಆ ವರ್ಡ್ಗಳ ಮೀನಿಂಗ್ ನಮಗೆ ಸರಿಯಾಗಿ ಗೊತ್ತಿರಲಾರ ಬಟ್ಟಿಗೆ ಆ ಎಲೆಕ್ಟ್ರಿಸಿಟಿ ಎಂಬ ಪಾಠನೇ ನಮಗೆ ಅರ್ಥ ಆಗಲ್ಲ, ಹೌದಾ? ಎಷ್ಟು ಸರಿ ಓದ್ತೀವಿ, ಎಷ್ಟು ಸರಿ ತಿರುಗಿ ಹಾಕ್ತೀವಿ, ಮತ್ತು ಎಲ್ಲಿಗೆ ಬತ್ತಪ್ಪ ಅಂದ್ರೆ ಮತ್ತೆ ಅಲ್ಲಿಗೆ ಬತ್ತು ಸಂಘ ಅಂದಂಗೆ, ಹೌದಾ? ಅದಕ್ಕೆ ಪ್ರತಿಯೊಂದು ಕೂಡ ನಾವೇನಪ್ಪ ಅಂದರೆ ಒಂದು ಕತೆ ರೂಪದಲ್ಲಿ ನೋಡ್ಕೊಂಡು ಹೋಗ್ರಿ, ಅದರಲ್ಲಿರ್ತಕ್ಕಂಥ ವರ್ಡ್ಗಳ ಮೀನಿಂಗ್ ಏನಿರ್ತದೆ, ಆ ವರ್ಡ್ಗಳ ಮೀನಿಂಗ್ ಕ್ಲಿಯರಾಗಿ ಕಾನ್ಸೆಪ್ಟ್ ಗೊತ್ತಿತ್ತು ಅಂತಂದರೆ ಯಾವುದೇ ಕ್ವಶನ್ ಕೊಟ್ಟರು ಕೂಡ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು, ಹೌದಾ? ಈಗ ಸೈನ್ಸ್ ಹೆಂಗಿರ್ತಪ್ಪ ಅಂದರೆ ಮಿಡಲಲ್ಲಿ ಇರ್ತಕ್ಕಂಥದ್ದು ನಮ್ಮ ಕಾನ್ಸೆಪ್ಟ್ ಅರ್ಥ ಆಗಿದಿಲ್ಲ ಅಂತೇಳಿ ಚೆಕ್ ಮಾಡೋ ಸಲಕ ಆ ಲೆವೆಲಲ್ಲಿ ಕ್ವಶನ್ಗಳು ಬರ್ತಾ ಇದ್ದಾವೆ, ಹೌದಾ? ಈಗ ಲೆಸನ್ ಹಿಂದೆ ಇರ್ತಕ್ಕಂಥ ಕ್ವಶನ್ಗಳಿಗೆ ಮತ್ತು ಲೆಸನ್ ಮಿಡಲಲ್ಲಿ ನಾವು ಓದಿದವ್ರು ಸರ ಲೆಸನ್ದಾಗ ಈಗ ಎಕ್ಸಾಮ್ದಲ್ಲಿ ಇರ್ತಕ್ಕಂಥ ಏನಪ್ಪ ಅಂದರೆ ಕ್ವಶನ್ನ ಬೇರೆ ಬೇರೆ ಟೈಪ್ ಕೇಳಿರ್ತಾರೆ. ನೀವೆಲ್ಲ ಓದ್ಕೊಂಡು ಹೋಗಿರ್ತೀರಿ, ನೀವು ಓದಿದೆ ಕ್ವಶನ್ಸ್ ಬಂದಿಲ್ಲ ಸರ್ ಅಂತ ನೀವು ಹೇಳ್ತೀರಿ, ಹೌದಾ? ಅದು ಹೇಳ್ಬೇಕಾದ್ರೆ ಕಾರಣ ಏನಪ್ಪ ಅಂದರೆ ನಿಮ್ಗೆ ಅಲ್ಲಿ ಏನು ಚೆಕ್ ಮಾಡ್ತಾರೆ ಅಂದರೆ ನಿಮ್ಗೆ ಲೆಸನ್ ಅರ್ಥ ಆಗಿದ್ದಿಲ್ಲ, ಕಾನ್ಸೆಪ್ಟ್ ಅರ್ಥ ಆಗಿದ್ದಿಲ್ಲ ಚೆಕ್ ಮಾಡೋ ಸಲಕ್ಕೆ ಏನಪ್ಪ ಅಂದರೆ ಮಿಡಲಲ್ಲಿ ಇರ್ತಕ್ಕಂಥ ಕ್ವಶನ್ಗಳು ರೈಸ್ ಮಾಡಿ ಕೇಳಾಗುತ್ತಾರೆ, ಹೌದಾ? ಅದಕ್ಕೋಸ್ಕರ ನೀವು ಲೆಸನ್ ವೈಸ್ ಕತೆ ರೂಪದಲ್ಲಿ ಮಿಡಲಲ್ಲಿ ಬರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳನ್ನು ನಾವು ಅಟೆಂಪ್ಟ್ ಮಾಡಬೇಕಾಯ್ತಂತಂದ್ರೆ ಪೂರ್ತಿಯಾಗಿ ಲೆಸನ್ ಓದ್ಕೋಬೇಕು ಫಸ್ಟ್, ಹೌದಾ? ಲೆಸನ್ ಕ್ಲಿಯರಾಗಿ ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಪ್ರತಿಯೊಂದು ಲೆಸನ್ ಕೂಡ ಏನಪ್ಪ ಅಂತಂದ್ರೆ ಒಂದು, ಹೌದಾ, ಯಾವುದೇ ಲೆಸನ್ ನೀವು ಎಕ್ಸಾಮ್ ಬರತ್ತನೂ ಕೂಡ ಅದು ನೆನಪಲ್ಲಿ ಉಳಿಬೇಕು. ಆ ಥರ ಈಗಿಂದೇ ಪ್ರಾಕ್ಟೀಸ್ ಮಾಡ್ಕೊಂಡು ಪ್ರತಿಯೊಂದು ವರ್ಡ್, ಪ್ರತಿಯೊಂದು ಸೆಂಟೆನ್ಸ್ ಯಾವ ರೀತಿ ಇರ್ತಕ್ಕಂಥದ್ರೊಳಗೆ ಸ್ಪೆಲ್ಲಿಂಗ್ ಇರ್ಬೋದು, ಸೈನ್ಸ್ ಇಂಗ್ಲೀಷ್ ಮೀಡಿಯಮ್ ಆದವರು ಅವಾಗ ಪ್ರತಿಯೊಂದನ್ನು ಕೂಡ ನಿಮ್ಗೆ ಯಾವುದು ನಿಮ್ಗೆ ಹಾರ್ಡ್ ಅನಿಸ್ತದ ಅದ್ರ ಮ್ಯಾಗ ನೀವು ಫೋಕಸ್ ಮಾಡಿರಿ. ಈಜಿ ಇದ್ದು ಬಿಟ್ಬಿಡೋದು, ಈಜಿ ಇದ್ದು ಮೈಂಡ್ ಯಾವಾಗಲೂ ನೆನಪಿಟ್ಟು ಇಟ್ಕೋತದ, ಹೌದಾ? ಯಾವಾಗ ನೆನಪಿರಲ್ಲ ಅನಿಸ್ತದಲ್ಲ ಅದನ್ನು ಹೆಚ್ಚಿಗೆ ನೀವು ಅದು ರಿವಿಷನ್ ಮಾಡ್ಕೋತಿರ್ಬೇಕು. ವಾರ ವಾರ ಏನಪ್ಪ ಅಂತಂದರೆ ರಿವಿಷನ್ ಇಟ್ಕೋಬೇಕು, ಹೌದಾ? ಆ ರಿವಿಷನ್ ಮಾಡ್ಕೋತ ಹೋದೇವಪ್ಪ ಅಂತಂದ್ರೆ ಏನಾಗ್ತದೆ, ರಿವಿಷನ್ನೇ ಮೇನ್. ಮೆಮೊರಿಗೆ ನೆನಪಲ್ಲಿ ಇರ್ಬೇಕು. ಯಾರು ಹೆಚ್ಚಿಗೆ ರಿವಿಷನ್ ಮಾಡ್ತೀರಿ ಅವರಿಗೆ ಹೆಚ್ಚಿಗೆ ನೆನಪಿರ್ತದೆ. ರಿವಿಷನ್ ಬಿಟ್ರಿಯಪ್ಪ ಅಂದರೆ ಅದನ್ನು ನೆನಪು ಹೋಗೋದು ಸಾಧ್ಯತೆ ಇರ್ತದೆ, ಹೌದಾ? ಅದಕ್ಕೆ ಆ ಪೂರಾನೇ ಹೆಚ್ಚಿಗೆ ನಮಗೆ ಭಾಳಷ್ಟು ನೆನಪು ಹೋಗಬಾರ್ದು ಅಂತಂತಕ್ಕಂದ್ರೆ ಕತೆ ಮುಖಾಂತರ ನೆನ್ಪಿಟ್ಕೋರಿ, 100% ನೆನಪು ಹೋಗಲ್ಲ. ಓಕೆ, ಈಗ ಲೆಸನ್ ಕಡೆ ಬರೋಣ, ಲೆಸನ್ ಸ್ಟಾರ್ಟ್ ಮಾಡೋಣ. ಈಗ ಲೆಸನ್ ಅಪ್ಪ ಅಂತಂದರೆ ಎಲೆಕ್ಟ್ರಿಸಿಟಿ ಅಂತಂದ್ರೆ ಏನು, ಅದ್ರಾಗಲ್ಲಿ ಕ್ಯಾರೆಕ್ಟರ್ ತೊಗೊಂಡಿದ್ದೆ ರಾಮ ಅಂಥೇಳಿ ವಿದ್ಯಾರ್ಥಿ ಹೆಸರು ತಿಳ್ಕೊರಿ, ಹೌದಾ? ರಾಮ ಕೇಳ್ತಾನೆ ಪ್ರಶ್ನೆ ಪ್ರತಿಯೊಂದು ಲೆಸನ್ ಮುಗಿಯತ್ತಾನೆ, ಹಂಗಂದ್ರೆ ಏನು ಅಂತೇಳಿ ಮೇಡಮ್ ಏನು ಹೇಳ್ತಾರಪ್ಪ ಅಂದರೆ ಮೇಡಮ್ ಒಂದು ಟೀಚರ್ ತಿಳ್ಕೊರಿ, ಹೌದಾ? ಅವ್ರ ಹೆಸರು ಮೇಡಮ್ ಅವ್ರು ಏನು ಹೇಳ್ತಾರೆ ಅಂತಕ್ಕಂಥದ್ದು ನೋಡ್ರಿ ಈಗ, ಹೌದಾ? ರಾಮ ಮತ್ತು ಟೀಚರ್ನಲ್ಲಿರ್ತಕ್ಕಂಥ ಒಂದು ಸ್ಟೋರಿ ಇಬ್ಬರು, ಹೌದಾ? ಇಬ್ಬರಲ್ಲಿ ಸಂವಾದ ಏನೇನು ಮಾಡ್ತಾರೆ, ಯಾವ ರೀತಿ ಸ್ಟೋರಿ ಅದ, ಇಬ್ಬರದು ಸ್ಟೋರಿಯನ್ನು ನೋಡ್ಕೊಂಡು ಹೋಗೋಣ. ನೋಡ್ರಿ ಫಸ್ಟ್ ಈಗ ರಾಮ್ ಅಂತ ಮೇಡಮ್ ಈ ಕರೆಂಟ್ ಅಂತ ಅಂದ್ರೆ ಶಾಕ್ ಆಗೋದ ತಾನೆ? ರಾಮ್ ಕೇಳ್ತಾನೆ, ಕರೆಂಟ್ ಅಂದ್ರೆ ಏನು, ಶಾಕ್ ಹೊಡೆದಂಗೆ ಆತಲ್ಲ ಅದೇ ಕರೆಂಟ್ ಅಂತೀವಿ ಅಂತ ಕೇಳ್ತಾರೆ ಕ್ವಶನ್. ಅವಾಗ ಮೇಡಮ್ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಮೇಡಮ್ ಅಯ್ಯೋ ರಾಮ, ಕರೆಂಟ್ ಅಂದ್ರೆ ಶಾಕ್ ಅಲ್ಲ, ಅದು ಎನರ್ಜಿ. ನೀನು ಬೆಳಗ್ಗೆ ಮೊಬೈಲ್ ಚಾರ್ಜ್ ಹಾಕುತ್ತೀಯಲ್ಲ, ಅದಕ್ಕೆ ಏನಂತ ಕರೀತಾರ, ಅದು ಕರೆಂಟ್, ಹೌದಾ? ಕರೆಂಟ್ ಅಪ್ಪ ಅಂತ ಮೊಬೈಲ್ ಚಾರ್ಜ್ ಹಾಕಿದಾಗ ಏನಾಗ್ತಪ್ಪ ಅಂದ್ರೆ ಮತ್ತೆ ರಾಮ್ ಕೇಳ್ತಾನೆ, ಅವನ ಹೌದಾ ಹಾಕದೆ 100% ಆಗ್ತದೆ ತಾನೆ? ಚಾರ್ಜ್ ಹಾಕಿದಾಗ ಏನಪ್ಪ ಅಂದ್ರೆ ಚಾರ್ಜ್ ಮೊಬೈಲ್ ಇಳ್ದ ಚಾರ್ಜ್ ಇಳಿದಾಗ ಚಾರ್ಜ್ ಹಾಕ್ತೇವೆ ಅಂತ 100% ಚಾರ್ಜ್ ಆಗ್ತದೆ, ಹೌದಾ? 100% ಚಾರ್ಜ್ ಆಗ್ತದೆ ಅಂತಂದ್ರೆ ಅದು ಯಾವ ರೀತಿ ಆಗ್ತದ ಅಲ್ಲಿ, ಅದೇ ಕರೆಂಟ್ ಅದು, ಹೌದಾ? ಆ ಕರೆಂಟಲ್ಲಿ ಏನೇನು ಅದ ಅಂತಕ್ಕಂಥದ್ದು ನಾವು ಮೊದಲು ನೋಡ್ರಿ. ಮತ್ತೆ ಮೇಡಮ್ ಅವ್ರು ಹೇಳ್ತಾರೆ, ಅದಕ್ಕೆ ಕಾರಣವೇನು ಗೊತ್ತಾ? ಅದಕ್ಕೆ ಕಾರಣ ಏನು? ಕಾರಣ ಏನಪ್ಪಾ ಅಂತಂದ್ರೆ ವಿದ್ಯುತ್ ಹರಿಯುವುದರಿಂದ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ವಿದ್ಯುತ್ ಹರಿಯೋದ್ರಿಂದ ಏನಂತ ಹೇಳ್ರಿ, ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಸಿಂಪಲ್. ಮೊಬೈಲ್ ಏನಪ್ಪಾ ಅಂತಂದ್ರೆ ಕರೆಂಟ್ ಅಂದ್ರೆ ಏನಿಲ್ಲ, ಅದರಲ್ಲಿ ವಿದ್ಯುತ್ ಹರಿತದ. ವಿದ್ಯುತ್ ಹರಿಯೋದ್ರಿಂದ ಏನಾಗ್ತದ, ಮೊಬೈಲ್ ಬ್ಯಾಟ್ರಿ ಚಾರ್ಜ್ ಆಗ್ಬಿಡ್ತದ, ಹೌದಾ? ಆ ಚಾರ್ಜ್ ಆಗ್ತದ ಅಂತ ಅಂದ್ರೆ ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಎಲೆಕ್ಟ್ರಿಸಿಟಿ ಅಂದ್ರೆ ಏನು ಅಂತಂದ್ರೆ, ಎಲೆಕ್ಟ್ರಿಸಿಟಿ ಯಾಕಂತ ಕರೀತಾರಪ್ಪ ಅಂದ್ರೆ ಅದ್ರಾಗ ಎಲೆಕ್ಟ್ರಾನ್ಗಳ ಹರಿವು ಇರ್ತದೆ. ಎಲೆಕ್ಟ್ರಾನ್ಗಳ ಹರಿವು ಅಂದ್ರೆ ಏನು ರಾಮ್ ಕೇಳ್ತಾನೆ, ಎಲೆಕ್ಟ್ರಾನ್ಗಳ ಹರಿವು ಅಂದ್ರೆ ಏನು ಅದು ಬೇಕಲ್ಲ. ಅದಕ್ಕೆ ಎಲೆಕ್ಟ್ರಾನ್ಗಳ ಹರಿವು ಅಂತಂದ್ರೆ ಎದಕ್ಕಂತೀವಿ ಅಂತಂತಕ್ಕಂಥದ್ದು ಈಗ ಮೇಡಮ್ ಅವ್ರು ಹೇಳ್ತಾರೆ. ಅಂದ್ರೆ ಮೇಡಮ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಎಲೆಕ್ಟ್ರಾನ್ಸ್ ಅಂದ್ರೆ ಎದಕ್ಕೆ ಕರೀತಾರೆ ಅಂತಂದ್ರೆ ಸ್ಮಾಲ್ ಪಾರ್ಟಿಕಲ್ಸ್. ಅವು ಏನಪ್ಪಾ ಅಂದ್ರೆ ಲೈನ್ ಲೈನ್ ಆಗಿ ಹರಿದಾಗ ಅದೇ ಕರೆಂಟ್ ಆಗುತ್ತೆ. ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇರ್ತಾವ, ಹೌದಾ? ಸಣ್ಣ ಸಣ್ಣ ಪಾರ್ಟಿಕಲ್ ಏನಪ್ಪಾ ಅಂತಂದ್ರೆ ಅವು ಲೈನಾಗಿ ಹರಿದವಪ್ಪ ಅಂತಂದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ, ಕರೆಂಟ್ ಅಂತ ಕರಿತೀವಿ. ಅದೇ ಥರ ಈಗ ನೀರನ್ನು ಕೂಡ ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಹನಿಗಳು, ಹೌದಾ? ಅವೆಲ್ಲ ಕಲ್ತ ಏನಪ್ಪ ಅಂತಂದ್ರೆ ಒಂದು ಲೈನಾಗಿ ಹರಿದಾಗ ಅವಕ್ಕೆ ಏನಂತ ಕರಿತೀವಿ, ನೀರಿನ ಹರಿವು ಅಂತ ಕರಿತೀವಿ, ಹೌದಾ? ನೀರಿನ ಹರಿವು ಅಂತಂತಕ್ಕಂಥದ್ದು ನೀರು ಹರಿದಾಗ ನೀರಿನ ಹರಿವು ಆಯಿತು, ಹೌದಾ? ಈಗ ಕರೆಂಟ್ ಅಂತಂದ್ರೆ ಕರೆಂಟಲ್ಲಿ ಏನಿರ್ತದಪ್ಪ ಅಂದರೆ ಎಲೆಕ್ಟ್ರಾನ್ಸ್ಗಳಿರ್ತಾವ. ಆ ಎಲೆಕ್ಟ್ರಾನ್ಗಳ ಒಂದು ಹರಿವಿಗೆ ಏನಪ್ಪ ಅಂತಂದ್ರೆ ಕರೆಂಟ್ ಅಂತ ಕರಿತೀವಿ, ಹೌದಾ? ಅದೇ ಥರ ಈಗ ಮೇಡಮ್ ಅವ್ರು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನೋಡಿ, ಹರಿದಾಗ ಅದೇ ಕರೆಂಟ್ ಅಂತ ಗೊತ್ತಾಯ್ತು ಮೇಡಮ್ ಅವ್ರು ಹೇಳಿದ್ರು. ರಾಮ ಏನಂತಂದ್ರೆ ಹಾಗಾದ್ರೆ ಈಗೇನು ಹೇಳ್ದಪ್ಪ ಅಂದ್ರೆ ನೀರು ಫ್ಲೋ ಆಗೋದು ಪೈಪ್ನಲ್ಲಿ, ಹೌದಾ? ನೀರೇನಪ್ಪ ಅಂದ್ರೆ ಪೈಪ್ನಲ್ಲಿ ಹರಿತದ, ಹೌದಾ? ಅದು ನೀರಿನ ಹರಿವು, ನೀರು, ಹೌದಾ? ಪೈಪಲ್ಲಿ ಎಲ್ಲಿಯಪ್ಪ ಅಂದ್ರೆ ನೀರು ಹರಿದ್ರೆ ಅದಕ್ಕೆ ಏನಂತ ಕರಿತೀವಿ? ನೀರಿನಲ್ಲಿರ್ತಕ್ಕಂಥ ಅಣುಗಳೆಲ್ಲ ಜೋಡಣೆ ಆಗಿ ಒಂದು ಲೈನ್ ಆಗಿ ಹರಿದವಪ್ಪ ಅಂತಂದ್ರೆ ಅದು ಏನಂತ ಕರಿತೀವಿ? ಅದು ನೀರಿನ ಹರಿವು, ಹೌದಾ? ವಾಟರ್ ಫ್ಲೋ ಅಂತ ಕರಿತೀವಿ. ಅದೇ ಥರ ಏನಪ್ಪ ಅಂತಂದ್ರೆ ಮೇಡಮ್ ಅವ್ರು ಹೇಳ್ತಾರ ಕರೆಕ್ಟ್ you Ram ಅಂತ ಹೇಳ್ತಾರೆ. ಮೇಡಮ್ ನೀ ಹೇಳಿದ್ದು ಏನಪ್ಪ ಅಂತಂದ್ರೆ ಕರೆಕ್ಟ್ ಅದ ಅಂತ ರಾಮ್ಗೆ ಹೇಳ್ತಾರೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎಲೆಕ್ಟ್ರಾನ್ಗಳ ಫ್ಲೋ ಎಲೆಕ್ಟ್ರಿಕ್ ಕರೆಂಟ್. ರಾಮ ಏನಪ್ಪ ಅಂದ್ರೆ ಹೀಗಂತ ಓಕೆ ಈಗ ಏನು ಗೊತ್ತಾಯ್ತಪ್ಪ ಅಂದ್ರೆ ರಾಮಗೆ ಕರೆಂಟ್ ಅನ್ನೋದು ವರ್ಡ್ ಬಗ್ಗೆ ಅರ್ಥ ಆಯಿತು. ಕರೆಂಟ್ ಅಂದ್ರೆ ನಾವು ಎದಕ್ಕೆ ಅಂತೀವಿ, ಅದರಲ್ಲಿ ಏನಿರ್ತದೆ, ಯಾಕೆ ಹರಿತದ, ಹೌದಾ? ಕರೆಂಟ್ ಎಂಬ ವರ್ಡ್ ಮೀನಿಂಗ್ ಗೊತ್ತಾಯಿತು, ಹೌದಾ? ಈಗೇನಪ್ಪ ಅಂತಂದರೆ ನೆಕ್ಸ್ಟ್ ಏನಪ್ಪ ಅಂದರೆ ವೋಲ್ಟೇಜ್. ವೋಲ್ಟೇಜ್ ಅಂದರೆ ಏನು, ಹೌದಾ? ಅದು ಒಂದು ವೋಲ್ಟೇಜ್ ಅಂತಂದ್ರೆ ರಾಮ ಕೇಳ್ತಾನೆ ಕ್ವಶನ್, ಹಾಗಾದರೆ ವೋಲ್ಟೇಜ್ ಅಂದರೆ ಏನ್ರಿ, ಹೌದಾ? ಈ ವೋಲ್ಟೇಜ್ ಅಂದರೆ ಏನು ಅಂತಕ್ಕಂಥದ್ದು ಅದು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ, ಹೌದಾ? ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ಇದೇ ಒಂದು ವಿಡಿಯೋ ಏನಪ್ಪ ಅಂದರೆ ಕತೆ ಮುಖಾಂತರ ಕಂಟಿನ್ಯೂ ಮಾಡ್ಕೊತ ಹೋಗೋರಿ. ಈ ಕತೆ ರೂಪದಲ್ಲಿ ಇತ್ತಪ್ಪ ಅಂದರೆ ನಿಮಗೂ ಏನಪ್ಪ ಅಂದರೆ ನೆನಪಲ್ಲಿ ಹೆಚ್ಚಿಗೆ ಇರ್ತದೆ, ಹೌದಾ? ಓಕೆನಾ? ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಇಲ್ಲಿವರೆಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.